ತಿಂತಾ ಇದ್ರೆ one more one more one more ಅಂತ ಇರ್ತೀರ, ಅಷ್ಟು ಸಖತ್ತಾಗಿದೆ.
ಮನೇಲಿ ಹೆಂಗೆ ಇರ್ತದೆ ಸೇಮ್ ಟೇಸ್ಟ್ ಕೊಡ್ತೀವಿ ಸರ್. ಲಿವರ್ ಗುರ್ದ ಮನೇಲಿ ಆಟು ಬೀಜ ಎಲ್ಲ ಹಾಕಿಸ್ತೀವಿ. ನೀವು ಫಿಶ್ ತಿಂದ್ಬಿಟ್ಟು ಸ್ಮೆಲ್ ನೋಡಿದ್ರು ಕೈ ವಾಸನೆ ಬರಲ್ಲ.
ಹಾಂ ಹಾಂ ಪರ್ಫೆಕ್ಟ್ ಲೆವೆಲಲ್ಲಿ ಮಸಾಲೆ, ಪರ್ಫೆಕ್ಟ್ ಲೆವೆಲಲ್ಲಿ ಖಾರ, ಜೊತೆಗೆ ಉಪ್ಪು ಕೂಡ ಪರ್ಫೆಕ್ಟಾಗಿ ಹಿಡಿದಿದೆ ಅಂತಲೇ ಹೇಳ್ಬೋದು.
ಬಂದು ತಿನ್ನಿ, ನಿಮ್ಗೆ ಇಷ್ಟ ಆದರೆ ನೆಕ್ಸ್ಟ್ ಟೈಮ್ ಬನ್ನಿ, ಇಷ್ಟ ಆಗಿಲ್ಲ ನೆಕ್ಸ್ಟ್ ಟೈಮ್ ಬರೋಕ್ಕೆ ಹೋಗ್ಬಿಡಿ ಸರ್.
ಹಾಂ, ಓಕೆ. ಎಲ್ಲರೂ ನಮಸ್ಕಾರ, ನಾನು ಸಂತು. ಇವತ್ತು ಮಧ್ಯಾಹ್ನ ಒಂದೊಳ್ಳೆ ನಾನ್ ವೆಜ್ ತಿನ್ನೋಣ ಅಂತ ನಾನು ಬಂದಿರೋ ಜಾಗ ಯಾವುದಪ್ಪ ಅಂತಂದರೆ Kanakapura main road, SBI bank ಆಪೋಸಿಟಲ್ಲಿರುವಂಥ ಭೈರಪ್ಪ hotel ಅಥವಾ ಭೈರವೇಶ್ವರ ಮಿಲಿಟರಿ ಹೋಟ್ಲ್ ಅಂತ ಕರೀತಾರೆ. ಇದು ಶುರುವಾಗಿ ಸುಮಾರು 60 ವರ್ಷ ಆಗಿದೆ. ಇಲ್ಲಿ ಅಫೋರ್ಡಬಲ್ ಪ್ರೈಸ್ಗೆ, ಕಮ್ಮಿ ಕಾಸ್ಟ್ಗೆ ನಾನ್ ವೆಜ್ ವೆರೈಟಿನ ಸೆಲ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹೋಗೋಣ, ಓನರ್ನ ಮಾತಾಡ್ಸೋಣ, ಒಂದು ಜಾಗದ ಬಗ್ಗೆ ತಿಳ್ಕೊಳ್ಳೋಣ, ಜೊತೆಗೆ ಅವರ ಫುಡ್ಸ್ನು ಕೂಡ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ ಹೊಸ ಬಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಇವರ ನಾನ್ ವೆಜ್ ವೆರೈಟಿನ ಟ್ರೈ ಮಾಡೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್, ನನ್ನ ಹೆಸರು ಪ್ರಸನ್ನ ಅಂತ ಸರ್.
ಭೈರವೇಶ್ವರ ಮಿಲಿಟರಿ ಹೋಟ್ಲು ಯಾವಾಗ ಶುರುವಾಗಿದ್ದು ಸರ್?
ಸರ್ ನಮ್ಮ ಶುರುವಾಗಿದ್ದು 1965ಲಿ.
1965.
ಹೌದು ಸರ್.
ಓಕೆ, ಯಾರು ಶುರು ಮಾಡಿದ್ದು ಸರ್?
ನಮ್ಮ ಶುರು ಮಾಡಿದ್ದು ನಮ್ಮ ತಾತ ಜೋಗಿಗೌಡ ಅಂತ.
ಓಕೆ,
ಅವರಾದ್ಮೇಲೆ ಸ್ವಲ್ಪ ನಮ್ಮ ತಂದೆ ಮಾಡಿ ಸ್ಟಾರ್ಟ್ ಮಾಡಿದ್ರು.
ಹಾಂ, ಮೂರನೇ ತಲೆಮಾರು ಕಂಟಿನ್ಯೂ ಮಾಡ್ತಾರೆ.
ನಮ್ಮ ತಂದೆ ಆದ್ಮೇಲೆ ನಾನು ಕಂಟಿನ್ಯೂ ಮಾಡ್ಕೊಂಬಂದೆ ಸರ್. ಈಗ ಮೂರನೇ ತಲೆಮಾರು ನಾನು ಇದ್ದೀನಿ ಸರ್. ಈಗ ಎಲ್ಲರೂ ಬಂದು ಭೈರಪ್ಪ ಭೈರಪ್ಪ ಹೋಟ್ಲು ಭೈರಪ್ಪ ಹೋಟ್ಲು ಅಂತ ಬಂದು ಭೈರವೇಶ್ವರ ಹೊಂಟೋಯ್ತು, ಭೈರಪ್ಪ ನಾನ್ ವೆಜ್ ಅಂತ ಫಿಕ್ಸ್ ಆಗೋಯ್ತು ಸರ್ ಅದು.
ಓಕೆ ಓಕೆ, ಭೈರಪ್ಪ ನಾನ್ ವೆಜ್ ಅಂತ ಫಿಕ್ಸ್ ಆಗೋಯ್ತು. ನಿಮ್ಮಲ್ಲಿ ಏನು ಸ್ಪೆಷಲ್ ಸರ್?
ಸರ್ ನಮ್ಮಲ್ಲಿ ಎಕ್ಸ್ಪೆಷಲಿ ಎಲ್ಲನೂ ಫೇಮಸ್ಸೇ, ಜಾಸ್ತಿ ಫಿಶ್ ಜಾಸ್ತಿ ಲೈಕ್ ಮಾಡ್ತಾರೆ ಸರ್.
ಓಕೆ,
ನಮ್ಮಲ್ಲಿ ಏನು ಫಿಶ್ ಲೈಕ್ ಮಾಡ್ತಾರೆ ಅಂದರೆ ನಮ್ದು ಕಾವೇರಿ ವಾಟರ್ ಫಿಶು.
ಫಿಶ್ ಜಾಸ್ತಿ. ಓಕೆ
ಇಲ್ಲಿ ಲೋಕಲಲ್ಲಿ ಇರ್ತದೆ ಸರ್, ನಮ್ಮ ಮಳವಳ್ಳಿಯಿಂದ ತರ್ಸೋದು ಫಿಶ್ನ.
ಓಕೆ,
ನೀವು ಫಿಶ್ ತಿಂದ್ಬಿಟ್ಟು ಸ್ಮೆಲ್ ನೋಡಿದ್ರು ಕೈ ವಾಸನೆ ಬರಲ್ಲ, ಬಾಯಿ ವಾಸನೆ ಬರಲ್ಲ, ಎರಡೂ ಬರಲ್ಲ.
ಹಾಂ ಹಾಂ, ಕೈ ವಾಸನೆ ಬರಲ್ಲ. ಡೈಲಿ ಫ್ರೆಶ್ ಮೀನು ಬರುತ್ತಾ?
ಫಿಶ್ಶು ಡೈಲಿ ಫ್ರೆಶ್ ಮೀನು ಸರ್ ಬರೋದು.
ಓಕೆ, ಹಾಂ,
ಮಳವಳ್ಳಿಯಿಂದ ಫಿಶ್ ಬರ್ತದೆ. ನೀವು ಸಿಂಗಲ್ ಬೋನು ಒಂದೇ ಮುಳ್ಳಿರ್ತದೆ.
ಓಕೆ
ಫಿಶ್ ತಿಂದ್ಬಿಟ್ಟು ಮೂಸ್ಕೊಂಡ್ರೆ ಮತ್ತೆ ಸ್ಮೆಲ್ ಬರಲ್ಲ ನಿಮಗೆ, ಮೀನು ವಾಸನೆ ಬರಲ್ಲ ಸರ್.
ಓಕೆ, ಮೀನು ವಾಸನೆ ಬಡಿಯಲ್ಲ. ಮತ್ತೆ ಇನ್ನೇನು ಸಿಗುತ್ತೆ ಸರ್?
ಮಟನ್ ಕುರ್ಮಾ ಸಿಗುತ್ತೆ sir, mutton liver chop ಸಿಗುತ್ತೆ.
okay, ಹಾಂ ಹಾಂ,
ಬೇರೆ ಕಡೆಲ್ಲ ಲಿವರ್ ಚಾಪ್ಸ್ ಮಾಡಲ್ಲ, ನಮ್ಮಲ್ಲಿ ಲಿವರ್ ಚಾಪ್ಸ್ ಮಾಡ್ತೀವಿ. ಲಿವರ್ ಗುರ್ದ ಮನೇಲಿ ಆಟು ಬೀಜ ಎಲ್ಲ ಹಾಕಿಸ್ತೀವಿ.
ಓಕೆ ಓಕೆ ಓಕೆ
ಅದು ಚಾಕ್ನ ಮಾಡ್ತಾರೆ, ನಾವು ಇಲ್ಲಿ ಚಾಪ್ಸ್ ಮಾಡ್ತೀವಿ. ಮತ್ತು ತಲೆ ಮಾಂಸ ಕೊಡ್ತೀವಿ, ಕಾಲು ಸೂಪ್ ಕೊಡ್ತೀವಿ, ತಲೆ ಮಿದ್ಲು ಕೊಡ್ತೀವಿ, chicken fry, chicken chops, chicken pepper dry, egg boti fry, ಆಮೇಲೆ ಬ್ರೆಡ್ ಫ್ರೈ, ಇದೆಲ್ಲ ಸ್ಪೆಷಲ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ತೀವಿ ಸರ್.
okay okay, ಓ ಹಾಂ,
ನಾಟಿ ಸ್ಟೈಲು, no added tasting powder, ಮನೆ ಊಟ ಸರ್.
ಓಕೆ, ನಾಟಿ style. Okay, ಮನೆ ಊಟದ ಥರ.
ಬಂದು ತಿನ್ನಿ, ನಿಮ್ಗೆ ಇಷ್ಟ ಆದರೆ ನೆಕ್ಸ್ಟ್ ಟೈಮ್ ಬನ್ನಿ, ಇಷ್ಟ ಆಗಿಲ್ಲ ನೆಕ್ಸ್ಟ್ ಟೈಮ್ ಬರೋಕ್ಕೆ ಹೋಗ್ಬಿಡಿ ಸರ್.
ಹಾಂ, ಓಕೆ. ನಮ್ಮ ಐಟಮ್ ಬಂದಾಗಿದೆ. ಏನಂತ ತಗೊಂಡಿದ್ದೀವಿ ಅಂದರೆ mutton kurma, chicken chops, blood fry, ಇದು ಎಗ್ ಬೋಟಿ ಫ್ರೈ, ಜೊತೆಗೆ ಮುದ್ದೆ. ಫಸ್ಟು ಮಟನ್ ಕುರ್ಮಾ ಪೀಸ್ ತಿಂದ್ಬಿಟ್ಟು ಇದ್ರ ಜೊತೆಗೆ ಮುದ್ದೆ ಟ್ರೈ ಮಾಡೋಣ. ಪೀಸು ಸ್ವಲ್ಪ ಹಾರ್ಡಾಗಿದೆ ಅನಿಸ್ತಾ ಇದೆ. ಆಹಾ, ಹೆವಿ ಗಟ್ಟಿ ಇದೆ. ಪೀಸ್ ಬಂದಿದೆ, ಇನ್ನೂ ಸ್ವಲ್ಪ ಬೇಕು, ಲೈಟಾಗಿ ಗಟ್ಟಿ ಇದೆ. ಹಳ್ಳಿಗಳಲ್ಲಿ ಈ ಮಟನ್ ಸಾಂಬಾರು ಮಾಡ್ಬೇಕಾದ್ರೆ ಗಟ್ಟಿ ಇರುತ್ತೆ ಗೊತ್ತಾ, ಆ ಥರ ಹಾರ್ಡಾಗಿದೆ.
ಮಸಾಲೆ ಮಸ್ತಾಗಿದೆ, ಸ್ಪೈಸಿ, ಇದ್ರಲ್ಲಿರುವಂಥ ಸ್ಪೈಸಿ ತಿಂದಾದ್ಮೇಲೆ ಲೈಟಾಗಿ ಗೊತ್ತಾಗುತ್ತೆ. ಮತ್ತು ಈ ಗ್ರೇವಿ ಇದೆಯಲ್ಲ, ಅದು ಪೀಸಲ್ಲಿ ಹೀರ್ಕೊಂಬಿಟ್ಟಿರುತ್ತೆ. ಮುದ್ದೆ ಹಂಗೆ ಮುರ್ಕೊಂಡು ಗ್ರೇವಿ ಜೊತೆಗೆ ಹಂಗೆ ಡಿಪ್ ಮಾಡಿಕೊಂಡು, ಆಹಾ, ಹಂಗೆ ಅಂಟ್ಕೊಂಬಿಟ್ಟಿದೆ ಮುದ್ದೆಗೆ. ತಿನ್ನೋಣ. ಚೆನ್ನಾಗಿದೆ. ಮುದ್ದೆ ಜೊತೆಗೆ ಆ ಥಿಕ್ನೆಸ್ ಇದೆಯಲ್ಲ, ಸಾಂಬಾರು ಥಿಕ್ನೆಸ್ಸು ಅಂಟ್ಕೊಂಡಿರುತ್ತೆ. ತಿಂದಾದ್ಮೇಲೆ ಲೈಟಾಗಿ ಖಾರ ಗೊತ್ತಾಗುತ್ತೆ, ಮಸಾಲ ಫ್ಲೇವರ್ ಗೊತ್ತಾಗುತ್ತೆ. ಇಳಿಬೇಕಾದ್ರೆ ಸ್ವರ್ಗ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಈಗ ಮನೆಗಳು ಮಾಡೋವಂಥ ಕುರ್ಮ ಇರುತ್ತಲ್ಲ, ಸೇಮ್ ಆ ಟೈಪ್ ಇದೆ. ಆಹಾ, ಚಿಕನ್ ಚೆನ್ನಾಗಿ ಬೇಯಿಸಿದ್ದಾರೆ ಅನಿಸುತ್ತೆ. ಕೈ ಇಟ್ಟ ತಕ್ಷಣ ಪುಡಿ ಪುಡಿ ಆಗ್ತಾಯಿದೆ. ಫಸ್ಟು ಚಿಕನ್ ಟ್ರೈ ಮಾಡೋಣ, ಆಮೇಲೆ ಮುದ್ದೆ ಜೊತೆ ಟ್ರೈ ಮಾಡೋಣ. ಗ್ರೇವಿ ಅಂತೂ ತಿಕ್ಕಾಗಿದೆ, ಹಾಗೆ ಮಿಕ್ಸ್ ಮಾಡಿಕೊಂಡು ತಿನ್ನೋಣ. ಚಿಕನ್ ಚೆನ್ನಾಗಿ ಬೇಯಿಸಿದ್ದೀರಾ. ಇದು ಸ್ಪೈಸಿ ಕಮ್ಮಿ, ಅಂದರೆ ಮೈಲ್ಡಾಗಿದೆ ಸ್ಪೈಸಿ. ಮಸಾಲೆ ಪರ್ಫೆಕ್ಟಾಗಿ ಹಿಡಿದಿದೆ ಅಂತಲೇ ಹೇಳ್ಬೋದು. ಜಾಸ್ತಿ ಮಸಾಲ ಅಂದರೆ ಗ್ರೇವಿ ತಿಕ್ಕಾಗಿರೋದ್ರಿಂದ ಮಸಾಲೆ ಫ್ಲೇವರು ಬಾಯಿಗೆ ಇಟ್ಟ ತಕ್ಷಣ ಗೊತ್ತಾಗುತ್ತೆ ಜಾಸ್ತಿ ಮಸಾಲ ಅಂತ. ಮುದ್ದೆ ಜೊತೆಗೆ ಸಖತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಆಹಾ, ತಿಕ್ಕಾಗಿರೋದಕ್ಕೂ ಮುದ್ದೆ ಹಾಕಿದ ತಕ್ಷಣ ಸಾಂಬಾರು ಹಂಗೆ ಗ್ರೇವಿ ಹಂಗೆ ಅಂಟ್ಕೊತಿದೆ. ಆಹಾ, ಡಿಪ್ ಮಾಡಿಬಿಟ್ಟು ಒಂದು ಬೈಟು. ಮಸ್ತಿದೆ. ಚಿಕನ್ ಫ್ಲೇವರು ಅದ್ರ ಗೊತ್ತೇ ಆಗಲ್ಲ. ಪರ್ಫೆಕ್ಟ್ ಲೆವೆಲಲ್ಲಿ ಮಸಾಲೆ, ಪರ್ಫೆಕ್ಟ್ ಲೆವೆಲಲ್ಲಿ ಖಾರ, ಜೊತೆಗೆ ಉಪ್ಪು ಕೂಡ ಪರ್ಫೆಕ್ಟಾಗಿ ಹಿಡಿದಿದೆ ಅಂತಲೇ ಹೇಳ್ಬೋದು. ಚಿಕನ್ ತಿಂತಿದ್ರೆ ಅದೊಂಥರ ಫೀಲ್ ಗೊತ್ತಾಗುತ್ತೆ ಗೊತ್ತಾ, ಚಿಕನ್ ತಿಂತಾ ಇದೀವಿ ಅಂತ. ಇಲ್ಲ ಫೀಲ್ ಗೊತ್ತಾಗ್ತಾಯಿಲ್ಲ, ಯಾಕಂದರೆ ನಾಟಿ ಸ್ಟೈಲಲ್ಲಿ ಮಸಾಲ ಜಾಸ್ತಿ ಹಾಕಿ ಮಾಡಿರೋದ್ರಿಂದ ತಿನ್ನಬೇಕಾದ್ರೆ ಒಂದು ಹೋಮ್ಲಿ ಸ್ಟೈಲಲ್ಲಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವರು ಬ್ಲಡ್ ಕೊಟ್ಟಿದ್ದಾರೆ. ಎಲ್ಲ ಕಡೆ ನಾರ್ಮಲಾಗಿ ಫುಲ್ಲು ಕಲಿಸ್ಬಿಟ್ಟು ಮಾಡ್ತಾರೆ, ಇಲ್ಲಿ ಕೇಕ್ ಥರ ಮಾಡಿದ್ದಾರೆ. ಒಳ್ಳೆ ರಸ್ಕಿದಂಗಿದೆ, ಮುರಿಯೋಕ್ಕಾಗ್ತಾಯಿಲ್ಲ. ಮೇಲ್ಗಡೆ ಅಂದರೆ ಲೈಟಾಗಿ ಎಗ್ ಹಾಕಿ ಫ್ರೈ ಮಾಡಿರೋದ್ರಿಂದ ಎಗ್ ಕೂಡ ನಮಗೆ ಮೇಲ್ಗಡೆ ಕಾಣಿಸುತ್ತೆ. ಫಸ್ಟ್ ಒಂದು ಬೈಟ್ ತಿನ್ನೋಣ, ಯಾಕಂದರೆ ನಾರ್ಮಲಾಗಿ ಇದು ಬ್ಲಡ್ ಮಾಡಬೇಕಾದ್ರೆ ಚಿಕ್ಕ ಚಿಕ್ಕ ಅಂದರೆ ಫುಲ್ಲು ಕಲಿಸ್ಬಿಟ್ಟಿರ್ತಾರೆ, ಕಲಿಸ್ಬಿಟ್ಟು ಮಾಡಿರ್ತಾರೆ. ಬಟ್ ಇದು ಪೀಸ್ ಪೀಸ್ ಮಾಡಿರೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ತಿನ್ನೋಣ. ಏನು ಇದಂದರೆ ಒಳಗಡೆ ಮಸಾಲೆ ಹಿಡ್ದಿಲ್ಲ, ಹೊರಗಡೆ ಆ ಖಾರ ಫ್ಲೇವರು, ಮೊಟ್ಟೆ ಫ್ಲೇವರು, ಫ್ರೈಗೆ ಯೂಸ್ ಮಾಡಿರೋಂಥ ಈರುಳ್ಳಿ, ಕೊತ್ತಂಬರಿ, ಅದ್ರ ಫ್ಲೇವರ್ ಗೊತ್ತಾಗ್ತಾಯಿದೆ.
ಟ್ರೈ ಮಾಡ್ಬೋದು, ಅಷ್ಟನ್ನು ಹೇಳ್ಕೊಳ್ಳೋ ಒಳಗೆ ಬಾಂಬಲ ಇಲ್ಲ. ಓಕೆ ಓಕೆ, ತಿನ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಮಾಡ್ತಾರಲ್ಲ, ಅದು ಸಖತ್ತಾಗಿರುತ್ತೆ ತಿನ್ಬೇಕಾದ್ರೆ. ಲಿಟ್ರಲಾಗಿ ನನಗೆ ಮಟನ್ ಬ್ಲಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದು ಕೇಕ್ ಥರ ಮಾಡಿರೋದ್ರಿಂದ ಅಷ್ಟೊಂದು ಮಸಾಲೆ ಹಿಡಿದಿಲ್ಲ, ತಿನ್ಬೋದು, ಒಂದು ಟೈಮ್ ಟ್ರೈ ಮಾಡ್ಬೋದು. ಬಟ್ ಖಾರ ಫ್ಲೇವರ್ ಗೊತ್ತಾಗುತ್ತೆ, ಖಾರ ಘಾಟು. ಆ ಫಸ್ಟ್ ಬೈಟಲ್ಲೇ ಖಾರ ಘಾಟು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಫುಲ್ಲು ಎಗ್ ಬೋಟಿ ಫ್ರೈ ಕೊಟ್ಟಿದ್ದಾರೆ. ಫುಲ್ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಡಂಪ್ ಮಾಡ್ಕೊಳ್ಳೋಣ. ನೋಡಿ, ಎಗ್ ಗೊತ್ತಾಗ್ತಾಯಿದೆ. ಈರುಳ್ಳಿ ಜಾಸ್ತಿ ಹಾಕಿದ್ದಾರೆ, ಕರ್ಬೇವಿನ ಸೊಪ್ಪಂತೂ ಯಥೇಚ್ಛವಾಗಿದೆ. ಸ್ವಲ್ಪ ಇದು ಹಾಕೊಳ್ಳೋಣ. ಫ್ಯಾಟು ಕೊಟ್ಟಿದ್ದಾರೆ, ದೊಡ್ಡದಾಗಿ ಫ್ಯಾಟ್ನ ಕಟ್ ಮಾಡಿದೆ, ಅದು ಕರುಗು ಕೂಡ ಹೋಗಿಲ್ಲ, ಹಾಗೆ ಇದೆ. ಹಾಕೊಂಡು ಬಿಡಿ, ಕಿತ್ಕೊಂಡ್ಬಿಡ್ತೀನಿ ಕೈಯಲ್ಲಿ. ಅಷ್ಟೇನು ಮಾಡೋಣ, ಸ್ವಲ್ಪ ತೊಗೊಳ್ಳೋಣ. ನೋಡಿದ್ರೆ ಗೊತ್ತಾಗ್ಬೋದು, ಎಗ್ ಕಾಣಿಸ್ತಾ ಇದೆ. ಜೊತೆಗೆ ಈರುಳ್ಳಿ ಯಥೇಚ್ಛವಾಗಿ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿದ್ದಾರೆ. ಗಮ್ಮಂತ ಇದೆ ಆ ಅದ್ರ ಸ್ಮೆಲ್ಲಂತೂ ತಂದಿಟ್ಟ ತಕ್ಷಣ ಹೆವಿ ಟೆಂಪ್ಟ್ ಆಗೋಯ್ತು. ತಿನ್ನೋಣ. ಇದು ಬೆಳ್ಳುಳ್ಳಿ ಕಬಾಬ್ ಅಲ್ಲ, ಎಗ್ ಬೋಟಿ ಫ್ರೈ. ಎಗ್ ಬೋಟಿ ಫ್ರೈ ತಿಂತಾ ಇದ್ರೆ one more one more one more ಅಂತ ಇರ್ತೀರ, ಅಷ್ಟು ಸಖತ್ತಾಗಿದೆ. ಅದಿರೋ ಮಸಾಲ, ಈರುಳ್ಳಿ, ಕರ್ಬೇವಿನ ಸೊಪ್ಪು ತಿನ್ಬೇಕಾದ್ರೆ ಪ್ರತಿಯೊಂದು ಬೈಟಲ್ಲೂ ಕೂಡ ಗೊತ್ತಾಗ್ತದೆ. ಇದು ಮಾತ್ರ ಮಸ್ಟ್ ರೆಕಮೆಂಡ್ ಅಂತ ಹೇಳ್ತೀನಿ. ಇನ್ನೊಂದು ಬೈಟು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ, ಎಗ್ಗು ಮೂರು ಜಾಸ್ತಿ ತಗೊಂಡು ಫಿಶಾ. ಎಷ್ಟಿದು? 40 ರುಪೀಸು. ಬೆಸ್ಟ್ ಅಂತಲೇ ಹೇಳ್ತೀನಿ, ಸಖತ್ತಾಗಿದೆ. ಇದು ಫುಲ್ ಪ್ಲೇಟ್ ಬಂದು 140, ಹಾಫ್ ಬಂದು 70. ಹಾಫ್ ತೊಗೊಳ್ಳಿ, ಮುದ್ದೆ ತೊಗೊಳ್ಳಿ, ಲೈಟಾಗಿ ಮಟನ್ ಕುರ್ಮ ತೊಗೊಳ್ಳಿ, ಮಸ್ತಾಗಿರುತ್ತೆ. ಇದ್ರ ತಿಂದಾದ್ಮೇಲೆ ಲೈಟಾಗಿ ಸ್ಪೈಸಿ ಗೊತ್ತಾಗುತ್ತಲ್ಲ, ನಿಜವಾಗ್ಲೂ ಬೆಸ್ಟ್ ಅಂತಲೇ ಹೇಳ್ತೀನಿ. ಸ್ವಲ್ಪ ಫ್ಯಾಟ್ ಜೊತೆ ಟ್ರೈ ಮಾಡೋಣ. ಈ ಬಿಸಿಲಿಗೆ ಮಟನ್ ತಿಂದ್ಬಿಟ್ರೆ ಮುಗೀತು, ಹೆವಿ ಬಿಸಿಲು. ಫ್ಯಾಟ್ಗಿಂತ ಹಂಗೆ ತಿಂದರೆ ಮಜಾ ಇದೆ. ಫೈನಲ್ ಐಟಮು ಮೀನು ಕೊಟ್ಟಿದ್ದಾರೆ, ದೊಡ್ಡ ಪೀಸು, ಸಿಂಗಲ್ ಬೋನ್ ಇರುವಂಥ ಮೀನು. ಡೈಲಿ ಮಳವಳ್ಳಿಯಿಂದ ಫ್ರೆಶ್ ಆಗಿ ಬರುತ್ತಂತೆ. ಇಲ್ಲಂತೂ ಎಲ್ಲ ಮುದ್ದೆ ತೊಗೊಂಡ್ಬಿಡ್ತಾರೆ, ಇದನ್ನ ನಮ್ಗೆ ಕೂಡ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಚಿಕನು ಮಟನ್ ಎಲ್ಲ ಇರೋದ್ರಿಂದ ಮುದ್ದೆ ಜೊತೆ ಟ್ರೈ ಮಾಡೋದು ಬದಲು ಹಂಗೆ ಟ್ರೈ ಮಾಡೋಣ. ಚೆನ್ನಾಗಿದೆ, ಫ್ರೆಶ್ ಮೀನು. ಸೊ ಅದರಿಂದ ಮೀನು ವಾಸನೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಮಸಾಲ ಚೆನ್ನಾಗಿ ಹಾಕಿದ್ದಾರೆ. ಲೈಟಾಗಿ ಹುಳಿ, ಈ ಮೀನು ಸಾಂಬಾರು ಮಾಡಿದಾಗ ಹುಳಿ ಯೂಸ್ ಮಾಡೇ ಮಾಡ್ತಾರೆ, ಆ ಹುಳಿ ಲೈಟಾಗಿ ಗೊತ್ತಾಗ್ತಾಯಿದೆ.
ಚೆನ್ನಾಗಿದೆ. ಈ ಗ್ರೇವಿ ಮುದ್ದೆ ಜೊತೆ ಚೆನ್ನಾಗಿರ್ಬೋದು, ಯಾಕಂದರೆ ಲೈಟಾಗಿ ಹುಳಿ ಇರೋದ್ರಿಂದ ಮುದ್ದೆ ಜೊತೆಗೆ ಹಾಕೊಂಡು ತಿಂತಾ ಇದ್ರೆ ಚೆನ್ನಾಗಿರುತ್ತೆ ಅನ್ಕೊತೀನಿ. ಸೊ ಓವರ್ಲಾಗಿ ಹೇಳೋದಾದ್ರೆ ಈ ಎಲ್ಲ ಟ್ರೈ ಮಾಡಿದ್ರಲ್ಲಿ egg boti fry best, mutton kurma ಅದು ಕೂಡ ಚೆನ್ನಾಗಿತ್ತು, ಚಿಕನ್ ಗ್ರೇವಿ ಅದು ಕೂಡ ಮುದ್ದೆ ಜೊತೆಗೆ ಸಖತ್ತಾಗಿರುತ್ತೆ. ಎಗ್ ಬೋಟಿ ಫ್ರೈ ಅಂತೂ ಮಸ್ತ್ ರೆಕಮೆಂಡೆಡು. ಈ ಜಾಗದ ಬಗ್ಗೆ ಹೇಳೋದಾದ್ರೆ ಇದು ಶುರುವಾಗಿ ಸುಮಾರು 60 ವರ್ಷ ಆಗಿದೆ. ಭೈರಪ್ಪ ಹೋಟ್ಲ್ ಅಂತ ಕೂಡ ಕರೀತಾರೆ, ಅಥವಾ ಭೈರವೇಶ್ವರ ಮಿಲಿಟರಿ ಹೋಟ್ಲ್ ಅಂತ ಕೂಡ ಕರೀತಾರೆ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರು, ಅಫೋರ್ಡಬಲ್ ಪ್ರೈಸ್, ಕಮ್ಮಿ ಕಾಸ್ಟ್ಗೆ ಒಳ್ಳೆ ಮಟನ್ ಅಥವಾ ಚಿಕನ್ ವೆರೈಟಿ ಫುಡ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಫಿಶ್ ಕೂಡ ಸಿಗುತ್ತೆ ಇಲ್ಲಿ. ಮಟನ್ ಬಿರಿಯಾನಿ ಕೇವಲ 140 ರೂಪಾಯಿ ಕೊಡ್ತಾರಂತೆ. ಸೊ ಸಂಡೇ ಟೈಮ್ ನೀವೇನಾದರೂ ಬಂದರೆ ಮಟನ್ ಬಿರಿಯಾನಿ ನೀವು ಟ್ರೈ ಮಾಡಿ. ಅಕಸ್ಮಾತ್ ನೀವು ಡೇ ಟೈಮಲ್ಲಿ ಈ ಕಡೆ ಓಡಾಡ್ತಾ ಇದ್ದರೆ ಇಲ್ಲಿ ಬಂದಾಗ egg boti fry, mutton kurma, chicken with mudde next level ಇರುತ್ತೆ. ಎಗ್ ಕೂಡ ಕೊಟ್ಟಿದ್ದಾರೆ. ಇದನ್ನೆಲ್ಲ ತಿಂದು ಫಿನಿಶ್ ಮಾಡ್ತೀನಿ. ಈ ಜಾಗದ ಡೀಟೇಲ್ಸು ಮತ್ತು ಇದರ ಪ್ರೈಸಿಂಗ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಇದೇ ಥರ ಡಿಫ್ರೆಂಟ್ ಆಗಿರುವಂಥ ಒಂದು ಫುಡ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಸೇಫ್ ಆಗಿರಿ, ಜೋಪಾನಾಗಿರಿ. ಬಾಯ್ ಬಾಯ್.